ಸೊ ವೀಕ್ಷಕರೇ, welcome back to another video. Almost ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರನೆ, ಈಗ ಬಿಗ್ ಬಾಸ್ಗೆ ಯಾರ್ಯಾರು ಹೋಗಿ ಬರ್ತಾರೋ ಅವರೆಲ್ಲರಿಗೂ ಕೂಡ ಒಂದು ಒಳ್ಳೆ ನೇಮು ಫೇಮ್ ಕೂಡ ಸಿಗುತ್ತೆ. ಆಲ್ಮೋಸ್ಟ್ ಪ್ರತಿ ಬಾರಿ ಕೂಡ ಅಷ್ಟೇ, ಬಿಗ್ ಬಾಸ್ ಸ್ಟಾರ್ಟ್ ಆದಾಗೂ ಕೂಡ ಸಖತ್ ಸದ್ದು ಮಾಡುತ್ತೆ, ಇನ್ನು ಎಂಡಾದರೂ ಕೂಡ ಇಲ್ಲಿ ಸಖತ್ ಸದ್ದು ಮಾಡುತ್ತೆ. ಮತ್ತಿಲ್ಲಿ ಬಿಗ್ ಬಾಸ್ಗೆ ಯಾರ್ಯಾರು ಹೋಗಿ ಬಂದಿರ್ತಾರೋ ಅವ್ರಿಗೊಂದು ಒಳ್ಳೆ ನೇಮ್ ಕೂಡ ಸಿಗುತ್ತೆ, ಒಳ್ಳೆ ಫೇಮ್ ಕೂಡ ಸಿಗುತ್ತೆ, ಹೊಸ ಜೀವನ ಕೂಡ ಸ್ಟಾರ್ಟ್ ಆಗುತ್ತೆ. ಈ ಒಂದು ವಿಚಾರನ ಇಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳೇ ಒಪ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಬಿಗ್ ಬಾಸ್ಗೆ ಹೋಗೋಕ್ಕೂ ಮುಂಚೆ ಅವ್ರಿಗಿದ್ದ ನೇಮು ಇನ್ನೂ ಹೆಚ್ಚಾಗುತ್ತೆ, ಮತ್ತು ಫಾಲೋವರ್ಸ್ ಆಗಲಿ ಯಾವುದೇ ಒಂದು ವಿಚಾರ ಕೂಡ ತೊಗೊಂಡ್ರು ಕೂಡ ಸ್ವಲ್ಪ ಇಲ್ಲಿ ನಮ್ಮ ಜೀವನ ತುಂಬಾ ಚೆನ್ನಾಗಾಗಿದೆ ಅಂತ ಕೂಡ ಇಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಹೇಳಿದ್ದಾರೆ. ಏನಲ್ಲಿ ಆಲ್ಮೋಸ್ಟ್ ಬಿಗ್ ಬಾಸ್ಗೆ ಯಾರ್ಯಾರು ಹೋಗಿ ಬಂದಿರ್ತಾರೋ ಮತ್ತು ಹೋಗಿರ್ತಾರೋ ಬಿಗ್ ಬಾಸ್ಗೆ, ಅವ್ರದ್ದೊಂದು ಏನೇ ಒಂದು ವಿಚಾರ ಇರ್ಬೋದು, ಆ ವಿಚಾರ ಸಖತ್ತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತೆ. ಅದು ಪಾಸಿಟಿವಿಟಿ ಆಗಿರೋದು ಇರ್ಬೋದು ಅಥವಾ ನೆಗೆಟಿವಿಟಿ ಆಗಿ ಕೂಡ ಇರ್ಬೋದು, ಆದರೆ ವಿಚಾರ ಮಾತ್ರ ಸಖತ್ ಸದ್ದು ಮಾಡೋದಂತೂ ಗ್ಯಾರಂಟಿ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಫೋಟೋ ಸಖತ್ತಾಗಿ ಸದ್ದು ಮಾಡ್ತಿದೆ. Bigg Boss season eleven runner up ಆಗಿರುವ ತ್ರಿವಿಕ್ರಮ್ ಅವರು ಮತ್ತೆ ನ್ಯಾಷನಲ್ ಕ್ರಶ್ ಅಂತ ಹೆಸರು ಪಡ್ಕೊಂಡಿರೋ rashmika mandanna ಅವರು ಇಬ್ಬರು ಕೂಡ ಒಟ್ಟಿಗೆ ನಿಂತ್ಕೊಂಡು ಕೈ ಮುಗಿತಿರೋ ಫೋಟೋ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಭಾಗಶಃ ನೀವು ಅನ್ಕೊಳ್ಬೋದು ಇದು ಎಡಿಟೆಡ್ ಫೋಟೋ ಅಥವಾ ಎ ಐ ತಂತ್ರಜ್ಞಾನದ ಮೂಲಕ ಮಾಡಿರ್ಬೋದು ಅಂತಂದ್ಬಿಟ್ಟು ಅನ್ಕೊಳ್ಬೋದು. ಇದು ಯಾವುದೂ ಕೂಡ ಗ್ರಾಫಿಕ್ ಅಲ್ಲ, ಎಡಿಟೆಡ್ ಫೋಟೋ ಕೂಡ ಅಲ್ಲ, ನಿಜವಾಗ್ಲೂ ಈ ಒಂದು ಫೋಟೋ ತೆಗೆದಿರೋದು. ಇನ್ನಿಲ್ಲಿ ತ್ರಿವಿಕ್ರಮ್ ಅವರು ಮತ್ತೆ rashmika mandanna ಅವರು ಇಬ್ಬರು ಕೂಡ ಒಟ್ಟಿಗೆ ಕೈ ಮುಡ್ಕೊಂಡು ನಿಂತಿದ್ದಾರೆ. ಇವ್ರ ಜೊತೆ ಇನ್ನೂ ಒಬ್ಬ ಹುಡುಗ ಮತ್ತೆ ಹುಡುಗಿ ಕೂಡ ಇದ್ದಾರೆ. ಆ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿದೆ. ಇನ್ನು ಈ ಫೋಟೋ ನೋಡಿದ ತಕ್ಷಣ ಎಲ್ಲರೂ ತಲೆಗೂ ಬರೋದು ಇಲ್ಲಿ ತ್ರಿವಿಕ್ರಮ್ ಅವರು ಇಲ್ಲಿ ನ್ಯಾಷನಲ್ ಕ್ರಶ್ ಆಗಿರೋ rashmika mandanna ಅವ್ರ ಜೊತೆ ಸಿನಿಮಾ ಏನಾದರೂ ಮಾಡ್ತಾ ಇದಾರಾ ಅನ್ನೋ ಡೌಟ್ ಇಲ್ಲಿ ಶುರು ಆಗೋದಂತೂ ಕನ್ಫರ್ಮ್. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ನೀವು ನೋಡಿರ್ಬೋದು ಇಲ್ಲಿ ನ್ಯಾಷನಲ್ ಕ್ರಶ್ ಅಂತ ಹೆಸರು ಪಡ್ಕೊಂಡಿರೋ rashmika mandanna ಅವರು ಇವರು ಫಸ್ಟ್ ಫಿಲಮ್ ಮಾಡಿದ್ದೇ ಕನ್ನಡದಲ್ಲಿ. ಬಟ್ ಆದರೆ ಈಗ ಕನ್ನಡಗಿಂತ ಇಲ್ಲಿ ಬೇರೆ ಭಾಷೆಯಲ್ಲೇ ಇಲ್ಲಿ ಅವರು ಅತಿ ಹೆಚ್ಚಾಗಿ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಇನ್ನು ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವರು ಫಸ್ಟಿಗೆ ಇಲ್ಲಿ ಪದ್ಮಾವತಿ ಅನ್ನೋ ಧಾರಾವಾಹಿಯಲ್ಲಿ ಇಲ್ಲಿ ಹೀರೋ ಆಗಿ ನಟಿಸಿದ್ರು. ಬಟ್ ಆದರೆ ಇದಕ್ಕೂ ಮುಂಚೆ ಜೊತೆ ಜೊತೆಯಲ್ಲಿ ಅನ್ನೋ ಧಾರಾವಾಹಿಯಲ್ಲೂ ಕೂಡ ಇವರು ನಟಿಸಿದ್ರು. ಆಲ್ಮೋಸ್ಟ್ ಇದೊಂದು ಅವ್ರಿಗೆ ಒಳ್ಳೆ ಬ್ರೇಕ್ ತಂದ್ಕೊಡ್ತು ಅಂತಲೇ ಹೇಳ್ಬೋದು. ಮತ್ತು ಒಳ್ಳೆ ಫೇಮ್ ಕೂಡ ಸಿಕ್ತು, ಒಳ್ಳೆ ನೇಮ್ ಕೂಡ ಈ ಪದ್ಮಾವತಿ ಧಾರಾವಾಹಿಯಿಂದ ತ್ರಿವಿಕ್ರಮ್ ಅವ್ರಿಗೆ ಬಂತು. ಪದ್ಮಾವತಿ ಧಾರಾವಾಹಿ ಆದಮೇಲೆ ಇಲ್ಲಿ ತ್ರಿವಿಕ್ರಮ್ ಅವರು ಸಿನಿಮಾಗಳಲ್ಲೂ ಕೂಡ ನಟನೆ ಮಾಡಿದ್ದಾರೆ. ಪ್ರೇಮ ಬರಹ ಅನ್ನೋದು ಮತ್ತೆ ರಂಗನಾಯಕಿ ಅನ್ನೋ ಸಿನಿಮಾಗಳಲ್ಲೂ ಕೂಡ ಇವರು ನಟಿಸಿದ್ದಾರೆ. ಅದಾದಮೇಲೆ ಇವರಿಗೆ ಸಿಕ್ಕಾಪಟ್ಟೆ ಅವಮಾನ ಕೂಡ ಆಗಿದೆ ಅಂತಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವರೇ ಹಲವಾರು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಹೊಸ ಮುಖ, ಹೊಸ ಪ್ರತಿಭೆ ಅಂತಂದರೆ ಮಾರ್ಕೆಟ್ ಅಷ್ಟು ಇರೋದಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಅವಮಾನ ಕೂಡ ಮಾಡಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಇದೆಲ್ಲ ಆದಮೇಲೆ ಆಲ್ಮೋಸ್ಟ್ ಇವರು ಬಿಗ್ ಬಾಸ್ ಸೀಸನ್ ಟೆನ್ಗೆ ತ್ರಿವಿಕ್ರಮ್ ಅವರು ಬರಬೇಕಿತ್ತಂತೆ, ಇದನ್ನು ಅವರೇ ಹೇಳಿದ್ದಾರೆ. ಇನ್ನಿಲ್ಲಿ ಕಾರಣಾಂತರಗಳಿಂದ ಅವರು ಬರಕ್ ಆಗಿಲ್ಲ ಅಂತ ಕೂಡ ಹೇಳಿದ್ರು. ಇನ್ನಿಲ್ಲಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬಂದರು, ರನ್ನರ್ ಅಪ್ ಕೂಡ ಆದರು. ಬಟ್ ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಫೋಟೋ ಬಗ್ಗೆ ಹೇಳೋದಾದ್ರೆ ಇಲ್ಲಿ rashmika mandanna ಅವರು ಕಿರಿಕ್ ಪಾರ್ಟಿ ಫಿಲಮ್ ಮಾಡಿರೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಇದು ಅವ್ರ ಮೊದಲನೇ ಫಿಲಮು. ಇನ್ನಿಲ್ಲಿ ಕಿರಿಕ್ ಪಾರ್ಟಿ ಫಿಲಮ್ ಮಾಡೋಕ್ಕೂ ಮುಂಚೆನೆ ತ್ರಿವಿಕ್ರಮ್ ಅವ್ರ ಜೊತೆ ಇಲ್ಲಿ rashmika mandanna ಅವರು ಒಂದು ಸಿನಿಮಾ ಮಾಡಬೇಕಿತ್ತು ಅನ್ನೋ ಟಾಕ್ ಎಲ್ಲೆಡೆ ಹರಿದಾಡ್ತಿದೆ. ಆದರೆ ಆ ಸಿನಿಮಾ ಅರ್ಧಕ್ಕೆ ನಿಂತು ಹೋಗಿದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಇದ್ರ ಬಗ್ಗೆ ಇಲ್ಲಿ ತ್ರಿವಿಕ್ರಮ್ ಅವರೇ ಇಲ್ಲಿ ಈ ಒಂದು ವಿಚಾರನ ಒಂದು ಸ್ಪಷ್ಟತೆ ಕೊಡಬೇಕಾಗಿದೆ. ಇಲ್ಲ ಅಂತಂದರೆ rashmika mandanna ಅವರೇ ಈ ಒಂದು ಏನು ಫೋಟೋ ವೈರಲ್ ಆಗಿದೆಯೋ ಆ ಒಂದು ವಿಚಾರದ ಬಗ್ಗೆ ಇಲ್ಲಿ ತ್ರಿವಿಕ್ರಮ್ ಅವರು ಇಲ್ಲ ಅಂತಂದರೆ rashmika mandanna ಅವರೇ ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟತೆ ಕೊಡಬೇಕಾಗಿದೆ. ಆದರೆ ಸದ್ಯ ಸಖತ್ತಾಗಿ ಸೌಂಡ್ ಮಾಡ್ತಿರೋ ವಿಚಾರ ಏನು ಅಂತಂದರೆ ಇಲ್ಲಿ ತ್ರಿವಿಕ್ರಮ್ ಅವರು ಮತ್ತು rashmika mandanna ಅವರು ಒಟ್ಟಿಗೆ ನಿಂತಿರೋದು ಏನಕ್ಕೆ, ಇದೇನಾದರೂ ಹೊಸ ಸಿನಿಮಾನ ಅಂತ ಕೇಳ್ತಾ ಇದ್ದಾರೆ. ಬಟ್ ಆದರೆ ಹೊಸ ಸಿನಿಮಾ ಆಗಿರೋಕ್ಕೆ ಚಾನ್ಸ್ ಇಲ್ಲ. ಏನಕ್ಕೆ ಅಂತಂದರೆ ನೀವು ಆ ಫೋಟೋದಲ್ಲಿ ತ್ರಿವಿಕ್ರಮ್ ಅವ್ರನ್ನ ಕೂಡ ಅಬ್ಸರ್ವ್ ಮಾಡ್ಬೋದು, ಇನ್ನಿಲ್ಲಿ rashmika mandanna ಅವ್ರನ್ನ ಕೂಡ ಅಬ್ಸರ್ವ್ ಮಾಡ್ಬೋದು. ಇವಾಗಿನ rashmika mandanna ಅವರು ಹೇಗಿದ್ದಾರೆ ಮತ್ತು ಈ ಫೋಟೋದಲ್ಲಿ ಇರೋ rashmika mandanna ಅವರು ಹೇಗಿದ್ದಾರೆ ಅಂತ ಗೊ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನಿಲ್ಲಿ ಹಳೆಯ ಒಂದು ಫೋಟೋ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಇನ್ನಿಲ್ಲಿ ಅವರು ಕಿರಿಕ್ ಪಾರ್ಟಿ ಸಿನಿಮಾ ಮಾಡೋಕ್ಕೂ ಮುಂಚೆನೆ ತ್ರಿವಿಕ್ರಮ್ ಅವ್ರ ಜೊತೆ ಸಿನಿಮಾ ಮಾಡಬೇಕಿತ್ತಾ ಅಥವಾ ಇದ್ಯಾವುದೋ ಒಂದು ನಾರ್ಮಲ್ ಆಗಿರೋ ಫೋಟೋನ ಅನ್ನೋ ವಿಚಾರದ ಬಗ್ಗೆ ಈ ಇಬ್ಬರಿಂದ ಒಂದು ಸ್ಪಷ್ಟತೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಕಾಣಿಸುತ್ತೆ. ಸೊ ವೀಕ್ಷಕರೇ, ಈ ಒಂದು ಫೋಟೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.